ಜೋಶಿಯವರು ಹೇಳಿದ ಹಾಗೆ ಶತಮಾನದ ಧ್ವನಿ ಅಂತ ನಾವು ಹೇಳುವುದಿದ್ದರೆ ಯಕ್ಷಗಾನ ರಂಗದಲ್ಲಿ ಒಂದೆರಡು ಮೂರು ಹೆಸರು ಮಾತ್ರ ಸಿಗುವುದು ನಮಗೆ. ಅದರಲ್ಲಿ ಧಾರೇಶ್ವರ ಒಬ್ಬರು ಅಂತ ಹೇಳಲಿಕ್ಕೆ ಬಹುಶಃ ತುಂಬ ಹೆಮ್ಮೆ ನಮಗೆ. ಬಹಳ ಸಣ್ಣ ವಯಸ್ಸು, 70ರ ಒಳಗೆ ಅಂತ ಹೇಳಿದರೆ ಯಕ್ಷಗಾನ ರಂಗಕ್ಕೆ ಬಹಳ ದೊಡ್ಡ ಒಂದು ನಷ್ಟ ಎನ್ನುವುದನ್ನು ನಾವು ಅಕ್ಷರಶಃ ಒಪ್ಪಬೇಕು. ನಾನು ಯಕ್ಷಾಂಗಣದ ಪರವಾಗಿ ಅವರಿಗೊಂದು ಧನ್ಯವಾದ, ಒಂದು ಶ್ರದ್ಧಾಂಜಲಿ ಹೇಳಬೇಕು.
ಕರೆದಿದ್ದೇವಲ್ಲ ನಾವು.
ಯಾಕಂದರೆ ನಮ್ಮ ಮೊದಲ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅದು ಕೂಡ
ಹೌದು,
ಫಸ್ಟೇ.
ಹೌದಪ್ಪ, ಮೊದಲ ಕಾರ್ಯಕ್ರಮಕ್ಕೆ ಬಂದು 3 ಗಂಟೆ ಹೊತ್ತಿಗೆ ಬಂದು ಯಾರಿಲ್ಲ ಹಾಲ್ನಲ್ಲಿ, ಹೋಗಿ ಸ್ಟೇಜಲ್ಲಿ ಮಲಗಿಕೊಂಡಿದ್ದಾರೆ ಇವರು. ಹೌದಪ್ಪ, ನಾವು ಹೋಗುವಾಗ ಏನು ಬೇಗ ಬಂದರೆ ಏನಾದರೂ ನಮ್ಮನ್ನು ಇದು ಮಾಡುವಂಥದ್ದೇನಿಲ್ಲ, ಅಸಮಾಧಾನ ಅಂತ ಏನಿಲ್ಲ, ಅವಕಾಶ ಆಗಲಿ, ನಾವು ಸ್ವಲ್ಪ ಬೇಗ ಹೊರಟೆವು ಅಂತ ಹೇಳಿದರು. ಅವರು ಹಿಮ್ಮೇಳ ಎಲ್ಲ ಅವರೇ ಕರ್ಕೊಂಡು ಬಂದು, ನಾವು ಅವತ್ತು 5,000 ಕೊಟ್ಟದ್ದು ಅವ್ರಿಗೆ ಒಟ್ಟಿಗೆ ಕಾರ್ ಮಾಡಿಕೊಂಡು ಬಂದದ್ದು, ಅವರ ಕಾರಿನ ಬಂದದ್ದು. ಹಾಗಾಗಿ ಯಾವುದೇ ರೀತಿಯ ಅಂತಹ ಒಂದು ನಿರೀಕ್ಷೆಗಳು ಇಲ್ಲದೇ ಇದ್ದಂಥ ಒಬ್ಬ ಸರಳ ಭಾಗವತ. ಬಹುಶಃ ಉಪ್ಪೂರರ ಶಿಷ್ಯರು ಸೂರ್ಯಚಂದ್ರರಾಗಿ ಇಬ್ಬರು ಸಮಾನ ತಕ್ಕಡಿಯಲ್ಲಿ ತೂಗಬಹುದಾದವರು ನಾವಡರು ಮತ್ತು ನಮ್ಮ ಧಾರೇಶ್ವರ. ನಾವಡರು ಸಾಲಿಗ್ರಾಮ ಮೇಳದಲ್ಲಿ ವಿಜೃಂಭಿಸಿದ ಕಾಲದಲ್ಲಿ ಉಳಿದ ಬಡಗುತಿನ ಮೇಳಗಳಿಗೆ ಅಸ್ತಿತ್ವ ಇಲ್ಲದಂಥ ಒಂದು ಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ನಾವಡರ ದಾರಿಯನ್ನು ಬಿಟ್ಟು ಜೋಶಿಯವರು ಹೇಳಿದಾಗೆ ಬೇರೆ ರೀತಿಯ ಪ್ರಯೋಗಶೀಲತೆಯಿಂದ ಪೆರ್ಡೂರು ಮೇಳವನ್ನು ಎತ್ತಿದವರು. ಅಲ್ಲಿ ನಾವಡರದ್ದೇ ಪ್ರಸಂಗಗಳು. ಇಲ್ಲಿ ಡಾಕ್ಟರ್ ಚಂದ್ರಶೇಖರ ಶೆಟ್ಟರದ್ದು, ಕಂದಾವರ ರಘುರಾಮ ಶೆಟ್ಟರದ್ದು, ಅದಕ್ಕೊಂದು ಹೊಸ ಸ್ವರೂಪವನ್ನು ಕೊಟ್ಟವರು ಧಾರೇಶ್ವರರು. ನಾವು ಕಾಲೇಜು ದಿನಗಳಿಂದಲೇ ಅವರ ಬಗ್ಗೆ ಕೇಳಿದವರು. ನಾವುಗಳೆಲ್ಲ ನಮ್ಮ ಊರಿಗೆ ಪಾಣಾಜೆಗೆಲ್ಲ ಬಂದಿದ್ದಾಗ ನಾವೆಲ್ಲ ಒಟ್ಟಿಗೆ ಕಾಫಿ ಎಲ್ಲ ಕುಡಿದುಂಟು. ಆದರೆ ಇವರು ಆ ಕಡೆಗೆ ಬಂದದ್ದು ಕಡಿಮೆ. ನನಗೆ ಮಂಗಳೂರಿಗೆ ಬಂದ ಮೇಲೆ ಇವರದ್ದು ಸಂಪರ್ಕ ಆದದ್ದು. ಜೋಶಿಯರಿಗೆ ಗೊತ್ತುಂಟು, ಇಲ್ಲಿ ಕೆನರಾ ಕಮ್ಯುನಿಟಿ ಹಾಲ್ ಕಟ್ಟಾಗಿ ತುಂಬ ತಾಳಮದ್ದಲೆ ಕ್ಯಾಸೆಟ್ಗಳಾಗಿದೆ. ಕುಮಟದಲ್ಲಿ ಪಲ್ಲವಿ ಕ್ಯಾಸೆಟ್ ಅಂತ ಒಂದು, ಹೌದು ಹೌದು, ಕುಮಟದಲ್ಲಿ ಪಲ್ಲವಿ ಕ್ಯಾಸೆಟ್ಸ್ ಅಂತ ಪಲ್ಲವಿ ಪ್ರಕಾಶ್ ಅವರು ಮಾಡ್ತಾಯಿದ್ದಾರೆ.
ನಾವು ಒಟ್ಟಿಗೆ ನೀವೇ ಮಾಡಿದ ಕ್ಯಾಸೆಟ್ ಪಲ್ಲವಿ. ಹೌದು
ಅವರು ನಮ್ಮ MK Rameshacharya ಇಟ್ಕೊಂಡು ಹೊಸ ಹೊಸ ಪ್ರಸಂಗಗಳನ್ನು ಮಾಡ್ತಾಯಿದ್ರು. ಅವರ ಪ್ರತಿಯೊಂದು ಕ್ಯಾಸೆಟ್ಟಿಗೂ ಧಾರೇಶ್ವರು ಬೇಕು, ಶೇಣಿಯವರು ಬೇಕು, ಜೋಶಿಯವರು ಬೇಕು. ಹಾಗೆ ಸುಮಾರು 10-25 ಕ್ಯಾಸೆಟ್ ಆಗಿದೆ. ನನಗೆ ಈಗಲೂ ನೆನಪಿದೆ, ಕವಿರತ್ನ ಕಾಳಿದಾಸ ನೀವೊಂದು ಮಂತ್ರಿ ಮಾಡಿದ್ದು, ನಾನು ಆ ಕಾಶಿರಾಜ ಮಾಡಿದ್ದು. ಅದರಲ್ಲಿ ಶೇಣಿಯವರ ಅಮ್ಮ ಅಂತ ಒಂದು ಹೇಳಿಕೊಂಡಲ್ಲಿ ಅವರು ಕಾಳಿದಾಸ ಮಾಡಿ. ಆಗ ಒಂದು ಪದ್ಯ ತೆಗೆದಿದ್ದಾರೆ ಇವರು, ಮಾಣಿಕ್ಯ ವೀಣಾ ಮುಪಲಾಲಯ ಅಂತ. ಆ ಪದ್ಯ ಹೌದಪ್ಪ, ಆ ಪದ್ಯ ಇವತ್ತಿಗೂ ಕೂಡ ಯಕ್ಷಗಾನದಲ್ಲಿ ಒಂದು ದಾಖಲೆ.
ಹೌದೌದು, ದೇವಿ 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 ಭಕ್ತ.
ಆ ಕ್ಯಾಸೆಟ್ 3 ಕ್ಯಾಸೆಟ್ ಆಗಿದೆ ಅದರಲ್ಲಿ, ಒಂದೊಂದು ಗಂಟೆ 3 ಗಂಟೆದ್ದು ಕಾರ್ಯಕ್ರಮ ಅದು. ಅದರಲ್ಲಿ ತೆಕ್ಕಟ್ಟೆಯವರು ಅವ್ರದ್ದು ಭೋಜರಾಜ ತೆಕ್ಕಟ್ಟೆಯವರು, ಶೇಣಿಯವರದ್ದು ಇವ ಕಾಳಿದಾಸ, ಇವರು ಮಂತ್ರಿ, ನಂದು ಒಂದು ಪಾತ್ರ ಕಾಶಿರಾಜ, ಆಮೇಲೆ MK ಅವರದ್ದು ಮತ್ತು ಮಧುಕರ ಮಯ್ಯರಿದ್ರಲ್ಲಿ ಅವರಿಬ್ಬರದ್ದು ಬ್ಯಾಂಡ್ ವಿದ್ಯಾಧರ ಹೌದು.
ವಿದ್ಯಾಧರ.
ಹ್ಮ್.
ಹೀಗೆ ಮತ್ತು ಮೊನ್ನೆ ಒಂದು ನಾನು ಕರ್ಣಾರ್ಜುನದ್ದು ನಾನು ಕ್ಯಾಸೆಟ್ ಹಾಕಿದೆ ಇದಕ್ಕೆ.
ಹಾಂ, ಹಾಗೆ ಹೌದು. ನನ್ನದು ಅರ್ಜುನ ಇದೆ.
ನಿಮ್ಮದು ಅರ್ಜುನ, ಕುಂಬ್ಳೆಯವರದ್ದು ಕರ್ಣ, ವಾಸುದೇವ ಸಾಮಗ್ರದ್ದು ಕೃಷ್ಣ, ವಿಶ್ವನಾಥ್ ಶೆಟ್ಟರದ್ದು ಶೈಲ. ಅದು ಭಾಳ ಚೆಂದಾಗಿದೆ. ಅಂಥದ್ದು ತುಂಬ ಕ್ಯಾಸೆಟ್ಗಳು ಬಂದಿದೆ. ಪ್ರತಿಯೊಂದು ಕ್ಯಾಸೆಟ್ಟಿಗೂ ಇವರು ಬರ್ತಾಯಿದ್ರು, ಅವರಿಲ್ಲದೆ ಕ್ಯಾಸೆಟ್ ಆಗ್ತಾ ಇರಲಿಲ್ಲ ಅಂತ ಹೇಳಿ ಅದು ಆ ಕ್ಯಾಸೆಟ್ನ ಕಾಲ. ಆಮೇಲೆ ಸಿಡಿಯ ಕಾಲದಲ್ಲಿಯೂ ಕೂಡ ಇತ್ತು. ಅವರದ್ದೇ ಆದಂತಹ ಹಾಡುಗಾರಿಕೆಯ ಕ್ಯಾಸೆಟ್ಗಳು ಕೂಡ, ಧ್ವನಿ ಸುರುಳಿಗಳು ಕೂಡ ಬಂದಿದ್ದಾವೆ. ಮತ್ತು ತುಂಬ ತಾಳಮದ್ದಲೆಗಳಲ್ಲಿ ನಾವೆಲ್ಲ ಆಗಾಗ ಒಟ್ಟಾಗ್ತಾ ಇದ್ದದ್ದು ಉಂಟು. ಬಹುಶಃ ಒಂದು 5-6 ವರ್ಷದ ಮೊದಲು ನಾವುಂದದಲ್ಲಿ ಒಂದು ತಾಳಮದ್ದಲೆ ಆಗುವಾಗ ಕಲ್ಚಾರ್ ಅವರ ಗೌರವ, ನಂದು ಕೃಷ್ಣ. ಕೊನೆಗೆ ಮುಗಿದ ಮೇಲೆ ಹೇಳಿದರು, ಒಳ್ಳೆ ಶಿಸ್ತಿನ ತಾಳಮದ್ದಲೆ ಅಂತ. ಆಮೇಲೆ ಹೋದ ವರ್ಷ, ಅದಕ್ಕಿಂತ ಮೊದಲ ವರ್ಷ ಹರಿಹರಪುರದಲ್ಲಿ ಒಂದು ತಾಳಮದ್ದಲೆ, ಹಳ್ಳದಾಚೆ ವೆಂಕಟರಮಣಯ್ಯ ಅವರಿಗೆ ತಿರುಯೋದು ಕಾಣ್ತದೆ, ಅವರದ್ದು ಜಾಂಬವನೊಂದು ಕೃಷ್ಣ.
ವೆಂಕಟರಮಣ ಅವರಿಲ್ಲ ಅಲ್ಲ ಈಗ.
ಈಗ ಅವರಿಲ್ಲ. ಇವರು ಅವತ್ತು ಭಾಗವತಿಗೆ, ನಾನು ಸ್ವಲ್ಪ ಬೇಗ ಹೊರಟೆ ಅಲ್ಲಿಂದಲೇ. ಅವರು ಭಾಗವತಿಗೆ ಸ್ಥಾನದಲ್ಲಿದ್ದರು, ನಾನು ಅವರಿಗೆ ಬೈ ಹೇಳಿ ಬಂದೆ. ಆಮೇಲೆ ಅವರನ್ನು ನಾನು ಭೇಟಿಯಾಗಲಿಲ್ಲ. ಈಗ ನನಗೆ ತಂದೆಯವರು ಹೇಳಿದ ಮೇಲೆ ಗೊತ್ತಾಯಿತು ಇಂಥ ಒಂದು ಭೀಕರವಾದ ಒಂದು ಅಸ್ವಸ್ಥತನ ಅವರಿಗೆ ಇತ್ತು ಅಂತೇಳಿ. ಇಲ್ಲದೇ ಇದ್ದರೆ
ಖಂಡಿತ ಇಲ್ಲ.
ಖಂಡಿತ ಅವರು ಆ ಧ್ವನಿ ಈಗಲೂ ಕೂಡ ಅಡಗಲಿಕ್ಕೆ ಇರಲಿಕ್ಕಿಲ್ಲ. ಬಹುಶಃ ಯಕ್ಷಗಾನ ರಂಗದಲ್ಲಿ ಪ್ರಯೋಗಶೀಲತೆಯಿಂದ ಬೇರೆ ಬೇರೆ ರೀತಿಯ ಹಾಡುಗಾರಿಕೆಯ ವೈರುಧ್ಯಗಳನ್ನು ತೋರಿಸಿದರು, ವೈವಿಧ್ಯಗಳನ್ನು ತೋರಿಸಿದರು. ಕಲ್ಕೂರು ಹೇಳಿದಾಗ ನಿನ್ನೆ ಇದನ್ನು ನಾನು ನೋಡಿ ಕೇಳಿದೆ, ರೇಡಿಯೋದಲ್ಲಿ ಆಕಾಶವಾಣಿಯ ಸಂದರ್ಶನ.
ಆಕಾಶವಾಣಿ, ಹೌದು.
ಅದರಲ್ಲಿ ಅವರಿಗೆ ಈಗಿನ ನಾಟ್ಯ ವೈಭವ, ಗಾನ ವೈಭವ ಇದರ ಬಗ್ಗೆ ಏನು ಅಭಿಪ್ರಾಯ ಉಂಟು ಅಂತ ಸಂದರ್ಶಕ ಕೇಳುವಾಗ ಅದು ಯಕ್ಷಗಾನ ಅಲ್ಲ ಅಂತ ಅವರು ಒಪ್ಪಿಕೊಂಡರು.
ಹೌದು.
ಆದರೆ ನನ್ನನ್ನೇ ನಾನು ಬೈದುಕೊಳ್ಬೇಕು ಅಂತ ಹೇಳಿದರು.
ಹಾಂ ಹಾಂ ಹಾಂ.
ಅಂದರೆ ನಾನು ಅದಕ್ಕೆ ತೊಡಗಿದವ ಅಂತ ಹೇಳಿ. ಬೇರೆ ಬೇರೆ ಭಾವಗೀತೆಗಳು, ಈಗ ಅಶ್ವತ್ಥ ಬಗ್ಗೆ ಹೇಳಿದರು ಇವರು, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಆ ಪದ್ಯವನ್ನು ಅವರು ಹಾಡಿದ್ದೆಲ್ಲ ವಾಟ್ಸಪ್ನಲ್ಲಿ ಬಂದದ್ದು ನೋಡಿರ್ಬೋದು.
ಹೌದು ಹೌದು, ಅಲ್ಲಿ ನಿನ್ನೆ ಹೇಳಿದ್ದು.
ಹಾಗೆ ಒಂದು ರೀತಿಯ ವೈವಿಧ್ಯವಾದಂತಹ ರಾಗ ಮತ್ತು ಸಾಹಿತ್ಯದ ಸ್ಪಷ್ಟತೆ. ಈಗ ಇವರು ಹೇಳಿದಾಗೆ ಆಶೆ, ಬಾಸೆ, ಮೀಸೆ, ನಮಗೆ ಆ ಶಾ ಎಲ್ಲ ಒಟ್ಟಿಗೆ
ಹ್ಮ್.
ಹೌದು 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 ಹೌದು
ಒಂದೇ ಆಗ್ತದಲ್ಲ, ಆದರೆ ಆ ಸ್ಪಷ್ಟತೆ ಕ್ಯಾಸೆಟ್ನಲ್ಲೆಲ್ಲ ಕೇಳುವಾಗ ಗೊತ್ತಾಗ್ತದೆ. ಮತ್ತು ಮೈಕ್ರೋಫೋನಿಗೆ ಆಗುವಂತಹ ಒಂದು ಸ್ವರ
ಡ್ರೆಸ್ಸು, ಜೀವನ ಎಲ್ಲ ಶಿಸ್ತು.
ಹೌದು ಹೌದು.
ಮತ್ತು ಸರಳತೆ, ಯಾವ ಹಮ್ಮು ಬಿಮ್ಮು ಇಲ್ಲದೆ ಜನಸಾಮಾನ್ಯರು ಬೆರೆಯುವಂತಹ ಒಂದು ಗುಣ, ಮತ್ತು ಕುಶಾಲು ಮಾತಾಡೋದು, ಇದೆಲ್ಲ ಒಬ್ಬ ಕಲಾವಿದನಲ್ಲಿ ಬಹಳ ಅಪರೂಪವಾಗಿರತಕ್ಕಂಥ ಗುಣಗಳು ಇದ್ದದ್ದು ಧಾರೇಶ್ವರರಲ್ಲಿ. ಹಾಗಾಗಿ ಗಾನಧಾರೇಶ್ವರ ನಿಜವಾಗಿ ಹೌದು. ಅವರನ್ನು ಕಳ್ಕೊಂಡಿದ್ದೇವೆ ಎನ್ನುವಂಥದ್ದು ಬಹಳ ಬೇಸರದ ಸಂಗತಿ. ಈ ಭಾಗದಲ್ಲಿ ಕೂಡ ಅವರಿಗೆ ತುಂಬ ಅಭಿಮಾನಿಗಳಿದ್ದರು. ತೆಂಕು ಬಡಗು ಅಂತ ಪ್ರಭೇದ ಇಲ್ಲದೆ ಯಕ್ಷಗಾನದ ಒಂದು ಆಸಕ್ತಿ ಇರುವಂಥ ನಮ್ಮಂಥವರಿಗೆ ಹೇಗುಂಟಲ್ಲ, ಆದರೆ ಗಾಢವಾಗಿ ಬಡಗು ಗಾಢವಾಗಿ ತೆಂಕು ಅಂತ ಹೇಳುವವರಿಗೆ ಕೂಡ ಧಾರೇಶ್ವರರು, ನಾವಡರು, ಪಟ್ಲ ಎಲ್ಲ ಪ್ರಿಯರಾಗ್ತಾರೆ ಅಲ್ವಾ? ಅಂತಹ ಭಾಗವತರನ್ನು ನಾವು ಕಳ್ಕೊಂಡಿದ್ದೇವೆ. ಅವರ ಹೆಸರು ಉಳಿಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಕೆಲಸಗಳಾಗಲಿ ಅಂತ ಹೇಳ್ತಾ.
ಸಂಜೆ ಒಂದು ಫೋಟೋ ತೆಗೆದುಕೊಂಡು ಮತ್ತೆ ಮಾತಾಡಿ. ಪುಷ್ಪ
ಅಲೆಯವರೇ.
ಸರಿ,
ಎಂಕ್ಲ ಪಟ್ಟೆ ಅವರು ದೊಡ್ಡ ಅಭಿಮಾನಿಗಳು.
ಫೋಟೋ ಒಂದು ತೆಗಿತಾರೆ, ಒಂದು ತೆಗಿತಾರೆ.
ತೆಗಿ.
ಸುಖೇಶ್ ಹಾಂ,
ತೆಗಿ ತೆಗಿ. ಸರಿ, ಆಯ್ತು. ಸುಳ್ಳಕ್ಕೆ ಆಯ್ತು.
ಸಂಜೆ.
ಮಂದಸ್ಮಿತೆಯ ಈ ಭಾವಚಿತ್ರವನ್ನು ನೋಡುವಾಗ ಧಾರೇಶ್ವರರು ಇನ್ನಿಲ್ಲ ಅಂತ ಹೇಳಲಿಕ್ಕೆ ನಾಲಿಗೆ ಬರುವುದಿಲ್ಲ. ಯಾಕಂದರೆ ಬಡಗುತಿಟ್ಟಿನ ಯಕ್ಷಗಾನ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಸಾಧನೆ ಮಾಡಿದಂತಹ ವ್ಯಕ್ತಿತ್ವ ಧಾರೇಶ್ವರರು. ಜೋಶಿಯವರು ಹೇಳಿದ ಹಾಗೆ ಕಾಳಿಂಗನಾವಡರ ಸಿದ್ಧಿ ಪ್ರಸಿದ್ಧಿಯ ಸಂದರ್ಭದಲ್ಲಿ ಮತ್ತೊಬ್ಬ ಭಾಗವತ ಉಳಿದುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ಆ ಸಂದರ್ಭದಲ್ಲಿ ಉಪ್ಪೂರರ ಶಿಷ್ಯನಾಗಿಯೇ ಕಾಳಿಂಗನಾವಡರ ಆ ಹೊತ್ತಿನಲ್ಲಿ ಭಾಗವತಿಗೆ ಒಂದು ಹೊಸ ರೂಪವನ್ನು ಕೊಟ್ಟವರು ಧಾರೇಶ್ವರರು. ಕಾಳಿಂಗನಾವಡರ ಸ್ಥಾಯಿ, ಏರು ಸ್ಥಾಯಿ ಮತ್ತು ಇಳಿ ಸ್ಥಾಯಿಗೆ ಯಾವ ಒಂದು ಅಡ್ಡಿ ಆತಂಕವಿಲ್ಲದೆ ಸಂಚಾರ ಮಾಡ್ತಿದ್ದರು. ಆದರೆ ಧಾರೇಶ್ವರ ಭಾಗವತರು ನಾಭಿಯಿಂದಲ್ಲ, ಕಂಠದ ಮೂಲಕವಾಗಿ ಸುಶ್ರಾವ್ಯವಾಗಿ ಕೇಳುವವರ ಮನಸ್ಸನ್ನು ಸೂರೆಗೊಳ್ಳುವಂತಹ ಭಾಗವತಿಗೆ ಮಾಡ್ತಿದ್ದರು. ಭಾವಗೀತೆಗೆ ಬಹಳ ವಿಶೇಷವಾದಂಥ ಒತ್ತು ಕೊಟ್ಟವರು. ಹಾಗಾಗಿಯೇ ಈ ಶೃಂಗಾರದ ಪದ್ಯಗಳು, ಕರುಣಾರಸದ ಪದ್ಯಗಳು ಧಾರೇಶ್ವರರ ಧ್ವನಿಯಲ್ಲಿ ಬಹಳ ಸರಾಗವಾಗಿ ಮೂಡಿ ಬರ್ತಿತ್ತು. ಹಾಗಾಗಿಯೇ ಬೇರೆ ಬೇರೆ ಪದಗಳನ್ನು ಹಾಡಿದಾಗ ಈಗ ಭಾವಗೀತೆಯಲ್ಲಿ ಮುನಿಸುತ್ತರವೇ ಮುಗುದೆ, ಅದ್ಭುತವಾದಂತಹ ಅದನ್ನು ಮೂಲಕ ಈಗ ನಮ್ಮ ಇವರು ನರಸಿಂಹ ನಾಯಕರು ಹೇಳಿದ್ದಾರೆ, ಅದಕ್ಕಿಂತಲೂ ಸೊಗಸಾಗಿ ಧಾರೇಶ್ವರರು ಅದನ್ನು ಹಾಡಿದ್ದಾರೆ.
ವಂದೇ ಮಾತರಂ.
ಹೌದು, ಒಂದೇ ಮಾತರಂ. ಆಮೇಲೆ ಹೊಸ ಕ್ರಾಂತಿಯನ್ನು ಪೆರ್ಡೂರು ಮೇಳದಲ್ಲಿ ಕೊಟ್ಟಂಥ ಪ್ರಸಂಗ ನಾಗವಲ್ಲಿ. ಇದು ನನಗೆ ಸರಿ ನೆನಪುಂಟು. ಯಾಕೆಂತ ಹೇಳಿದರೆ ಅದಕ್ಕಿಂತ ಮೊದಲನೇ ವರ್ಷ ನಾನು ಎಡನೀರು ಮೇಳದಲ್ಲಿದ್ದವ. ಸ್ವಾಮಿಗಳಲ್ಲಿ ಏನೋ ಒಂದು ವ್ಯತ್ಯಾಸ ಮಾತುಕತೆಯಾಗಿ ನಾನು ಎಡನೀರು ಮೇಳ ಬಿಟ್ಟೆ. ಕರುಣಾಕರ್ ಶೆಟ್ಟರು ನನಗೆ ಫೋನ್ ಹಾಯಿಸಿ ಹೇಳಿದರು, ಸಂಜಯ್ ಕುಮಾರ್ ಶೆಟ್ಟರೆ ಹೊಸ ಪ್ರಸಂಗ ಪೆರ್ಡೂರು ಮೇಳಕ್ಕೆ ನೀವು ಬರಬೇಕು ನೀವು ಅಂತ. ನನ್ನನ್ನು ಉಡುಪಿಯ ಹೋಟೆಲ್ಗೆ ಸರೋವರಕ್ಕೆ ಕರೆಸಿದರು. ಹೇಳಿ ನಿಮಗೆ ಎಷ್ಟು ಕೊಡಬೇಕು, ಎಷ್ಟು ಅಡ್ವಾನ್ಸ್, ಎಷ್ಟು ಹಣ ಹೇಳಿ ಅಂತ. ಆ ವರ್ಷ ನನಗೆ, ನಾನು ತೆಂಕುತಿಟ್ಟಿನಲ್ಲಿದ್ದವ ಬಡಗು ತಿಟ್ಟಿಗೆ ಹೋಗ್ಲಿಕ್ಕೆ ಧೈರ್ಯ ಮಾಡಲಿಕ್ಕೆ ಸಾಕಾಗಲಿಲ್ಲ. ಯಾಕೆಂತ ಹೇಳಿದರೆ ಇಲ್ಲಿ ಆಗಲೇ ಒಂದು ಸಣ್ಣ ಹೆಸರು ನಾನು ಗಳಿಸಿದ್ದೇನೆ, ಅಲ್ಲಿ ಹೋಗಿ ಪುನಃ ನಾನು ನಾಟ್ಯವನ್ನೆಲ್ಲ ಕಲಿತು ಆ ಕ್ಷೇತ್ರದಲ್ಲಿ ಹೇಗೆ. ಆದರೆ ನನಗೆ ಒಂದು ಸಮಾಧಾನ, ಧಾರೇಶ್ವರಿಗೆ ನನ್ನ ಮೇಲೆ ಭಾರಿ ಪ್ರೀತಿ ಇತ್ತು. ಧಾರೇಶ್ವರಿ ಸಿಕ್ಕಿದಾಗ ಹೇಳಿದರು, ಹೌದಾ ಮಾರಾಯ, ಏ ಸಿರುವೆ ಈ ಸಲ ಪೆರ್ಡೂರು ಮೇಳಕ್ಕಂತ ನೀನು ಹೌದಾ ಅಂತ ಕೇಳಿದರು. ನಾನು ಹೇಳಿದೆ, ಇಲ್ಲ ಭಾಗವತರೆ, ನಿಘಂಟು ಆಗಲಿಲ್ಲ, ನನಗೆ ಧೈರ್ಯ ಬರುವುದಿಲ್ಲ. ಧೈರ್ಯ ಯಾಕೆ, ನಾನಿದ್ದೆ ಬಾ ಅಂತ ಹೇಳಿದರು. ನನಗೆ ಧೈರ್ಯ ತುಂಬಿದ್ದಾರೆ. ಆ ವರ್ಷ ಚೆನ್ನಪ್ಪ ಶೆಟ್ಟರು ಪೆರ್ಡೂರು ಮೇಳದಲ್ಲಿದ್ದಾರೆ.
ಹಾಂ.
ಚೆನ್ನಪ್ಪ ಶೆಟ್ಟರು ಒಂದು ಮಾತು ಹೇಳಿದರು, ಬರುವಲ್ಲಿಯವರೆಗೆ ನಿನ್ನ ಧೈರ್ಯ, ಬಂದ ಮೇಲೆ ನಾವಿದ್ದೇವೆ, ಹೆದರಬೇಡ, ನೀನು ಬಾ ಅಂತ. ಆದರೆ ಸ್ವಾಮಿಗಳಲ್ಲಿ ಬಿಡುವಾಗ ಒಂದು ಮಾತು ಹೇಳಿದ್ದಾರೆ ಸ್ವಾಮಿಗಳು, ನೀನು ಬಹುಶಃ ಯಾವುದೋ ಬೇರೆ ಮೇಳಕ್ಕೆ ಹೋಗುವ ಆಲೋಚನೆಯಲ್ಲಿ ಮೇಳ ಬಿಡ್ತಾ ಇರುವುದು ನೀನು. ಸ್ವಾಮಿಗಳ ಮಾತನ್ನು ನನ್ನ ನೆನಪಿಟ್ಟು ನನಗೆ ಈ ಮೇಳಕ್ಕೆ ಬರಲಿಕ್ಕೆ ಧೈರ್ಯ ಸಾಕಾಗಲಿಲ್ಲ ಆಮೇಲೆ. ಆದರೆ ಧಾರೇಶ್ವರ ನನಗೆ ಧೈರ್ಯ ತುಂಬಿದ್ರು. ಆದರೆ ನಾನು ಹೋಗ್ಲಿಕ್ಕೆ ಆಗಲಿಲ್ಲ ಅನ್ನೋದು ನನ್ನ ಬೇಸರದ ಸಂಗತಿ. ಧಾರೇಶ್ವರರು ಮುಂಬೈಯಲ್ಲಿ ಕಮರ್ಷಿಯಲ್ ಮೇಳ, ಸಾಲಿಗ್ರಾಮ ಮೇಳ ಆಗುವಾಗ ಕಾಳಿಂಗನವರು ಬರುವುದು 2 ಗಂಟೆ ಆದರೂ ಅಲ್ಲಿಯವರೆಗೆ ಪದ್ಯ ಹೇಳಬೇಕಿದ್ರೆ ಅಂತಹ ಭಾಗವತನೇ ಆಗಬೇಕು, ಬೇರೆಯವರ ಪದ್ಯವನ್ನು ಸ್ವೀಕಾರ ಮಾಡ್ತಿರ್ಲಿಲ್ಲ ಅಂತಹ ಪ್ರೇಕ್ಷಕರು, ಮುಂಬೈಯ ಪ್ರೇಕ್ಷಕರು. ಕಾಳಿಂಗನಾವರು ಬರುವುದು 2 ಗಂಟೆ 1 ನಿಮಿಷ ಆದರೂ ಬಾಕಿಯವರನ್ನು ಕೂತ್ಕೊಳ್ಳಿಕ್ಕೆ ಬಿಡ್ತಿರ್ಲಿಲ್ಲ. ಶಿಳ್ಳೆ ಬೊಬ್ಬೆ ನಾವುಡ ನಾವುಡ ಅಂತ ಬೊಬ್ಬೆ ಹೊಡೆಯುವುದು ಹೀಗೆಲ್ಲ ಇತ್ತು. ಆದರೆ ಆ ಹೊತ್ತಿನಲ್ಲಿಯೂ ನಾವುಡು ಬರುವುದು ಒಂದು 5 ನಿಮಿಷ ಲೇಟ್ ಆದರೂ ಧಾರೇಶ್ವರ ಇದ್ದಾಗ ತಡ್ಕೊಂಡು ಅದೇ. ಹಾಗಾದರೆ ಧಾರೇಶ್ವರರ ಧ್ವನಿಯಲ್ಲಿದ್ದಂತಹ ಮಾಧುರ್ಯ ಸಭೆಯನ್ನು ಹಿಡಿದಿಟ್ಟಿತ್ತು. ಹಾಗೆ ವಿಶೇಷವಾದಂತಹ ಸಾಧನೆಯನ್ನು ಮಾಡಿದಂತಹ ಭಾಗವತರು ಧಾರೇಶ್ವರರು. ನಾನಿಲ್ಲಿ ಮಂಗಳೂರು ಪುರಭವನದಲ್ಲಿ ಕುರುಕ್ಷೇತ್ರ ತೆಂಕು ಬಡಗು ಅಂತ ಸಂಯೋಜನೆ ಮಾಡಿದ್ದೆ. ಆವಾಗ ದಿನೇಶ್ ಅಮ್ಮಣ್ಣಾಯರ ಮುಂಭಾಗದಲ್ಲಿ ಯಾರನ್ನ ಕೂತ್ಕೊಳಿಸುವುದು ಅಂತ ಹೇಳಿದಾಗ ನನಗೆ ನೆನಪಿಗೆ ಬಂದದ್ದು ಧಾರೇಶ್ವರ. ಕಿರಿಮಂಜೇಶ್ವರ ಅವರ ಮನೆಗೆ ಹೋದೆ. ಮನೆಗೆ ಹೋದಾಗ ಭಾಗವತರಿದ್ದರು. ವಾ ಬಾ ಬಾ ಸಂಜಯ, ಏನು ಇಷ್ಟು ದೂರ ಬಂದೆ ಅಂತ ನಾನು ವಿಷಯ ಹೇಳಿದೆ. ಹೇಗೆ ಹೀಗೆ ಭಾಗವತರೆ ಬರಬೇಕು, ಎಷ್ಟೊತ್ತಿಗೆ ಬರಬೇಕು ನಾನು? ಮತ್ತು ನಾನು ಗಣೇಶ್ ಪ್ರಸಾದಲ್ಲಿ ರೂಮ್ ಮಾಡಿದ್ದೆ. ನನಗೆ ಹೇಳಿದ ಸಮಯಕ್ಕಿಂತ ಮೊದಲು ಬಂದು ಅಲ್ಲಿ ಬಂದಿದ್ದಾರೆ ಮತ್ತು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಉಡುಪಿಯ ಪೂರ್ಣಪ್ರಜ್ಞಾದಲ್ಲಿ ದೇವಿ ಮಹಾತ್ಮೆಯನ್ನು ತೆಂಕು ಬಡಗು ಮಾಡಿದೆ.
ಆವಾಗ ಪಟ್ಲ ಸತೀಶ್ ಶೆಟ್ಟಿ ಮತ್ತು ಸುರೇಶ್ ಶೆಟ್ಟಿ, ಧಾರೇಶ್ವರ್ ಮತ್ತು ಅಮ್ಮಣ್ಣಾಯರು. ಧಾರೇಶ್ವರನ್ನು ಹೇಳಲಿಕ್ಕೆ ಹೋದಾಗ ಧಾರೇಶ್ವರ್ ಹೇಳಿದ್ರು, ಯಾರು ನನ್ನ ಮೊಮ್ಮಗದಲ್ಲಿ ಜೊತೆಯಾಗಿ ಅಮ್ಮಣ್ಣ, ಓ ಅಮ್ಮಣ್ಣಾಯರು ಬಿಡು, ತೊಂದರೆ ಇಲ್ಲ, ನಾವು ಸುಧಾರಿಸ್ತೇವೆ. ಹಾಗೆ ಪದ್ಯ ಹೇಳಿದಂಥ ಭಾಗವತರು ನಮ್ಮ ನಡುವು ಭಾಗಕ್ಕೆ ಅವರು ಕೂತದ್ದು. ಪದ್ಯ ಹೇಳಿ ಭಾಗವತರು ಹುಡುಕ್ತಾರೆ, ಭಾಗವತರು ಇಲ್ಲ, ಎದ್ದು ಹೋಗೇ ಆಗಿದೆ ಭಾಗವತರು. ನನ್ನ ಕವರ್ ನನ್ನ ಜೋಬಿನಲ್ಲಿ ಉಂಟು. ಶ್ಯಾ, ನಾನು ಕೇಳಿದೆ, ಧಾರೇಶ್ವರ್ ಹೋದ್ರ? ಧಾರೇಶ್ವರ್ ಹೋಗಿ ಆಯ್ತು, ಎಲ್ಲಿ ಈಗ ಈಗ ಪಾಸಾದರು. ಓಡಿದೆ, ಓಡುವಾಗ ರಿಕ್ಷಾಕ್ಕೆ ಕೂತ್ಕೊಳ್ಳಿಕ್ಕೆ ತಯಾರು ಮಾಡ್ತಾ ಇದ್ದಾರೆ. ಭಾಗವತರೆ ಭಾಗವತರೆ, ಹಾಂ ಏನು ಏನು ಅಲ್ಲ, ಕವರ್ ನಾನು ಕೊಡಲಿಲ್ಲ, ನೀವು ಹೊರಟಾಗಿ ಕವರ್ ನೀ ಏನು ಅರ್ಜೆಂಟಲ್ಲಿ ಮಾರ್ರೆ, ನೀನು ಸಿಕ್ಕುದಿಲ್ಲ ನೀನು ನನಗೆ ಅಂತ ಹೇಳಿ. ಅಂದರೆ ಇಂತಹ ಒಂದು ಮನಸ್ಥಿತಿಯ ಭಾಗವತರು, ಇಂಥ ಮನಸ್ಥಿತಿಯ ಭಾಗವತರು ಎಲ್ಲ ಸಿಕ್ಕುವುದಿಲ್ಲ. ಅಂಥವರಲ್ಲಿ ಬಹಳ ವಿರಳ ಇವರು ಧಾರೇಶ್ವರ್. ಮತ್ತೆ ಹೇಳಿದ ಹಾಗೆ ಬಹಳ ನೀಟ್ನೆಸ್. ಆ ಚೌಕಿಯಲ್ಲಿ ಭಾಗವತಿಗೆ ಹೊರಡುವುದಕ್ಕಿಂತ ಅರ್ಧ ಗಂಟೆ ಮೊದಲು ಎದ್ದು ಮುಖ ತೊಳೆದು ಮತ್ತೆ ಪೇಟ ಕಟ್ಟುವುದು, ಅದು ಮದುಮಗನ ಶೃಂಗಾರವೇ. ಆ ಪೇಟವನ್ನು ಅಚ್ಚುಕಟ್ಟಾಗಿ ಕಟ್ಟಿ ಆ ತಿಲಕವನ್ನು ಸರಿಯಾಗಿ ಒಂದು ಚೂರು ಆಚೆ ಈಚೆ ಆಗಬಾರ್ದು ತಿಲಕ ನೋಡಿ ಅದರಲ್ಲಿ ಕಾಣ್ತಾ ಉಂಟು ಹಾಗೆ. ಮತ್ತೆ ಉಡುವಂತಹ ತೊಡುಗೆ ಅಷ್ಟು ನೀಟ್. ಮತ್ತೆ ಬಂದು ಈ ಕೆಲವರೆಲ್ಲ ನಾವು ಭಾಗವತನೆಲ್ಲ ಗಮನಿಸ್ತೇವೆ, ಬರುವುದು ಇಲ್ಲಿ ಹೀಗೆ ಮಾಡೋದು ಸೀದಾ ಕೂತ್ಕೊಳ್ಳುವುದೇ. ಅವರು ಹಾಗಲ್ಲ, ಆ ಬರುವಂಥ ನಡಿಗೆ, ಸಭೆಯನ್ನು ನೋಡಿ ಕೈ ಮುಗಿಯುವಂಥ ರೀತಿ, ಇದೆಲ್ಲ ನಿಜವಾಗಿಯೂ ನಮಗೆಲ್ಲ ಪಾಠ ಅದು. ಆಮೇಲೆ ಈ ಧನ್ಯವಾದ ಸಮರ್ಪಣೆ ಅಂತ ಮೇಳದಲ್ಲಿ ಹಾಸ್ಯಗಾರನಿಗಿರುವಂಥ ಕರ್ತವ್ಯ ಅದು. ಆದರೆ ಪೆರ್ಡೂರು ಮೇಳದಲ್ಲಿ ಧಾರೇಶ್ವರರೇ ಧನ್ಯವಾದ ಮಾಡ್ತಿದ್ದರು. ಧನ್ಯವಾದ ಮಾಡುವಾಗಲೂ ಸಭ್ಯತೆಯನ್ನು ಮೀರ್ತಿರ್ಲಿಲ್ಲ. ಭಾಗವತಿಗೆ ಸ್ಥಾನದಿಂದ ಕೆಳಗಿಳಿದು ಕೈ ಮುಗಿದು ಅಷ್ಟು ಚಂದ ಅವರು ಮಾತಾಡುವಂಥ ಆ ಧನ್ಯವಾದವನ್ನೇ ಕೇಳಲಿಕ್ಕೆ, ಅವರ ಪದವನ್ನು ಕೇಳುವ ಸಂತೋಷ ಹೇಗಾಗ್ತದೋ ಆ ಧನ್ಯವಾದ ಕೇಳಲಿಕ್ಕೂ ಅಷ್ಟೇ ಸಂತೋಷ ಆಗ್ತದೆ. ಬಂದ ಸಭಿಕರು ಆ ಎಷ್ಟು ಚಂದದ ಒಂದು ನಿರೂಪಣೆ ಇದು, ಧನ್ಯವಾದ ಕೊಟ್ಟಿದ್ದಾರೆ ಅಂತ ಹೇಳಬೇಕು, ಅಷ್ಟು ಚಂದ. ಮತ್ತು ನಾಡಿನ ಕ್ಯಾಂಪಿನ ಬಗ್ಗೆ ಹೇಳುವುದಾಗಿ ಪ್ರತಿ ಒಂದರಲ್ಲಿ ಅಚ್ಚುಕಟ್ಟು ಅಚ್ಚುಕಟ್ಟು ಅಂತ ಹೇಳಲಿಕ್ಕೆ ಇನ್ನೊಂದು ಶಬ್ದವೇ ಧಾರೇಶ್ವರ. ಹಾಗಾಗಿ ವೈವಿಧ್ಯಮಯವಾದಂತಹ ಜೀವನ ಅವರದ್ದು. ಆದರೆ ಹೇಳಿದ ಹಾಗೆ ಮೊನ್ನೆ ನಾನು ಯಾವುದಕ್ಕೂ ಅವಸರದಲ್ಲಿ ಫೋನನ್ನು ಇದು ಮಾಡುವಾಗ ಧಾರೇಶ್ವರ ಇನ್ನಿಲ್ವ ಅನ್ನುವಾಗ ಒಂದು ಅರ್ಧ ನಿಮಿಷ ಸ್ಟಿಲ್ ಅದ ನಾನು. ನನ್ನ ಹೆಂಡತಿ ಪಕ್ಕದಲ್ಲಿದ್ದಾಳೆ, ನಾನು ಒಂಥರ ಗಡಬಡಿದವನಿಗೆ ಇವಳು ಕೇಳಿದ್ದು ಏನಾಯ್ತು ನಿಮಗೆ? ಧಾರೇಶ್ವರು ತೀರಿ ಹೋದರು. ಹಾಂ ಅಂತ ಅವಳಿಗೂ ಶಾಕ್ ಆಯ್ತು ಅವಳಿಗೆ. ಅಂದರೆ ನನಗೆ ಅವರಿಗೆ ಈ ಸ್ಥಿತಿ ಆಗಿದೆ ಅಂತ ಅದರ ಮೇಲೆ ನನಗೆ ಸಿಟಿಯಿಂದ ಗೊತ್ತಿರಲಿಲ್ಲ ನನಗೆ, ಆಮೇಲೆ ಗೊತ್ತಾಗ್ತದೆ. ಆದರೆ ಅವರು ನಿಜವಾಗಿಯೂ ಇನ್ನೊಂದು 10-20 ವರ್ಷ ನಮ್ಮ ಜೊತೆಯಲ್ಲಿ ಬೇಕಿತ್ತು. ಇನ್ನೂ ಒಂದು 10 ವರ್ಷ ಅವರ ಪದ ಕೇಳುವಂತಹ ಸುಯೋಗ ಸೌಭಾಗ್ಯ ನಮಗೆ ಸಿಗಬೇಕಿತ್ತು. ಆದರೆ ನಾವು ಎಣಿಸಿದಂತೆ ಯಾವುದು ನಡೆಯುವುದಿಲ್ಲ, ಕಾಲನ ಕರೆಗೆ ಹೋಗಲೇಬೇಕೆಲ್ಲ. ಹಾಗಾಗಿ ನಮ್ಮನ್ನು ಅಗಲಿದಂತಹ ಪುಣ್ಯಚೇತನಕ್ಕೆ ಸಾಯುಜ್ಯ ಪದವಿ ದೊರೆಯಲಿ ಅಂತ ಹೇಳ್ತಾ ನಮಿಸ್ತೇನೆ.
ಪುಣ್ಯವತ್ತ.
ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡದಲ್ಲಿ ಸಾಮಾನ್ಯ ಜನರನ್ನು ತನ್ನ ಗಾಯನದಿಂದ ಆಕರ್ಷಿಸಿ ತನ್ನತ್ತ ಸೆಳೆದುಕೊಂಡವರಲ್ಲಿ ಅದು ಭಾವಗೀತೆಯ ಮೂಲಕ ಸೆಳೆದುಕೊಂಡಂತಹ ಭಾಗವತರಂದರೆ ಅದು ಸುಬ್ರಹ್ಮಣ್ಯ ಧಾರೇಶ್ವರ. ಹೆಂಡತಿಯೊಬ್ಬಳ ಮನೆ ಒಳಗಿದ್ದರೆ ಆ ಪದ್ಯವನ್ನು ನಾವೆಲ್ಲರೂ ಕೇಳಿದ್ದೇವೆ. ಅವರ ಮೊದಲ ಪದ್ಯ ಕಾಣ್ತದೆ ಭಾವಗೀತೆಯಲ್ಲಿ. ಅದು ಎಲ್ಲರೂ ಎಲ್ಲ ಕಡೆ ನಾವು ಕಾರ್ಯಕ್ರಮಗಳಿಗೆ ಹೋದಾಗಲೂ ಆ ಪದ್ಯವನ್ನು ನಾನು ಯಾವಾಗಲೂ ಕೇಳ್ತಾನೇ ಇದ್ದೆ. ಭಾಗವತರು ಭಾವಗೀತೆಯಲ್ಲಿ ಈ ಥರ ಹಾಡಬಹುದು ಅಂತ ಹೇಳಿ ನನ್ನ ತೋರಿಸಿಕೊಟ್ಟವರು ಸಹ ಧಾರೇಶ್ವರರು. ಬಹಳ ಇಂಪಾದ ಗಾಯನ, ಮತ್ತು ಆ ಗಾಯನದಲ್ಲಿ ಸ್ವರದಲ್ಲಿ ಅವರಿಗೊಂದು ಹತೋಟಿ, ಹೀಗೆಯೇ ಅದನ್ನು ಕೊಂಡೋಗ್ಬಹುದು, ಯಾವ ರೀತಿ ಆವಿಷ್ಕಾರವನ್ನು ತನ್ನ ಸ್ವರದಲ್ಲಿ ತರಬಹುದು ಅಂತ ಹೇಳುವುದಕ್ಕೆ ಸಾಕ್ಷಿ ಧಾರೇಶ್ವರರು. ಪ್ರತ್ಯಕ್ಷವಾಗಿ ನಾನು ಅವರನ್ನು ಹತ್ತಿರದಿಂದ ನೋಡಲಿಲ್ಲ, ಆದರೆ CD ಮೂಲಕವಾಗಲಿ ಯೂಟ್ಯೂಬ್ ಮೂಲಕವಾಗಲಿ ಎಲ್ಲ ಗಾಯನಗಳನ್ನು ಅವರನ್ನು ಕೇಳ್ತಾ ಇದ್ದೆ. ನಮ್ಮ ಯಕ್ಷಮಂಜುಳ ಬಳಗಕ್ಕೂ ಒಂದು ಸಲ ಅವರನ್ನು ಕರೆಸಿ ತಾಳಮದ್ದಲೆ ಮಾಡಬೇಕು ಅಂತ ಹೇಳುವ ಆಸೆಯು ನಮ್ಮಲ್ಲಿ ಇತ್ತು ಮೊದಲು. ಆ ರೀತಿಯ ಒಂದು ಈ ಭಾಗವತರಲ್ಲಿ ಒಂದು ಹೊಸತನವನ್ನು ತೋರಿಸಿದವರು ಧಾರೇಶ್ವರರು. ಸಾಯುವಂತಹ ವಯಸ್ಸು ಖಂಡಿತ ಅಲ್ಲ, ಏನು ವಿಧಿ. ಇನ್ನು 20 ವರ್ಷ ನೀವು ಹೇಳಿದಾಗೆ ಚಂದದಲ್ಲಿ ಅವರು ಈ ಗಾಯನದಲ್ಲಿ ತೊಡಗಿಕೊಂಡು ಇನ್ನು ಈ ಭಾಗವತಿಗೆಯನ್ನು ಇನ್ನಷ್ಟು ಮೇಳವಿಸಬಹುದಿತ್ತು. ಇರಲಿ, ಇದ್ದಷ್ಟು ಸಮಯದಲ್ಲಿ ಅವರು ತಂದ ಕೀರ್ತಿ, ಅವರು ತಂದ ಪ್ರಶಸ್ತಿಗಳು ಅಸಾಧಾರಣಗಳು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನುಡಿಯ ಮೂಲಕ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೇನೆ.
ಮಹಾಬಲ ಶೆಟ್ಟಿ.
ಸುಬ್ರಹ್ಮಣ್ಯ ಧಾರೇಶ್ವರ ಅವರ ಭಾವಚಿತ್ರದ ಹೇಗೆ ನಾವು ಕಾಣ್ತಾ ಇದ್ದೇವೆ, ಅವರ ನಿಜ ಜೀವನದಲ್ಲೂ ಕೂಡ ಬಹಳ ಈಗಾಗಲೇ ಮಾತಾಡಿದಂತಹ ಎಲ್ಲರೂ ಹೇಳಿದರು, ಬಹಳ ಅಚ್ಚುಕಟ್ಟಾದಂತಹ ರೀತಿಯಲ್ಲಿ ಅವರದ್ದಾದಂತಹ ಶೈಲಿ. ಮೊನ್ನೆ ಧಾರೇಶ್ವರರು ಇಲ್ಲ ಅಂತ ಇದರಲ್ಲಿ ಟಿವಿಯಲ್ಲಿ ಬಂದಾವಾಗ ಒಮ್ಮೆ ಎಲ್ಲರಿಗೂ ಶಾಕ್ ಆಯಿತು. ಮನೆಯಲ್ಲೂ ಕೇಳಿದೆ, ಏನು ಧಾರೇಶ್ವರ, ನಿಮಗೆ ಧಾರೇಶ್ವರ ಇಲ್ಲ ಅಂತ. ಯಾಕಂದರೆ ಒಂದು ರೀತಿಯ ಕ್ರಾಂತಿಯನ್ನು ಮಾಡಿದಂತಹ ಕಪ್ಪು ಒಂದು, ಹುಲಿ ಎರಡು ಶ್ರುತಿಯಲ್ಲಿ ಹಾಡುವಂತಹ ಸಾಮರ್ಥ್ಯ ಇದ್ದವರು. ಪ್ರಾಯಶಃ ಏರು ಇದಾದರೆ ಕಪ್ಪು ಮೂರು ಅಲ್ವಾ ಸಂದೇಶ ನಾಟಕದಲ್ಲಿ ಹೋಗಲಿಲ್ಲ. ಅಂತಹ ಒಂದು ವಿಶಿಷ್ಟವಾದಂತಹ ರೀತಿಯಲ್ಲಿ ಈಗ ನನಗೆ ತಂದೆಯವರು ಹೇಳಿ ಗೊತ್ತಾದ ಅವರಿಗೆ ಏನಾಯಿತು ಅಂತ ನಾನು ಹೇಳಿದೆ, ತಂದೆಯವರು ಹೇಳಿ ಗೊತ್ತಾದ. ಹಾಗಾಗಿ ಸಾವು ಅವರಿಗೆ ಅನಿವಾರ್ಯವಾಗಿ ಬಂದಿದೆ. ಆದರೆ ಪ್ರಾಯಶಃ ಕಲಾವಿದರಾದಂತಹ ನಮಗೆಲ್ಲ ಇನ್ನು ಯೋಗ ಇಲ್ಲ. ಇನ್ನೂ ಒಂದು 10 ವರ್ಷವೋ 15 ವರ್ಷವೋ ಕಾಳಿಂಗನಾಡರು ಮೂಡಿಸಿದಂತಹ ಛಾಪ್ ಅದನ್ನು ಮುಂದುವರಿಸಿಕೊಂಡು ಒಂದು ರೀತಿಯಲ್ಲಿ ಪರ್ಯಾಯ ಸ್ಥಿತಿಯಲ್ಲಿ ಧಾರೇಶ್ವರರಿದ್ದರು. ಅಂತಹ ಒಂದು ಭಾಗವತರು ನಾವು ಕಳ್ಕೊಳ್ಳೋದಂದರೆ ಯಕ್ಷಗಾನ ರಂಗಕ್ಕೆ ಮತ್ತು ಕಲಾವಿದರಿಗೆ, ಪ್ರೇಕ್ಷಕರಿಗೆ, ಶ್ರೋತೃಗಳಿಗೆ ದೊಡ್ಡದಾದಂತಹ ಕೊರತೆ. ಇನ್ನು ಅವರ ಇಂಪಾದಂತಹ ಗಾಯನವನ್ನು ಕೇಳುವಂತಹ ಈಗಾಗಲೇ ಸಿ ಅಶ್ವತ್ಥರಂತಹ ಅವರ ಹಾಡಿಗೆ ಅದೇ ರೀತಿಯಲ್ಲಿ ಹಾಡ್ತಾ ಇದ್ದಂಥ ವ್ಯಕ್ತಿಗೆ ಸಿ ಅಶ್ವತ್ಥರ ಕಂಠ ನಮಗೆಲ್ಲ ಗೊತ್ತು. ಹಾಗಾಗಿ ಆ ರೀತಿಯಲ್ಲಿ ಒಂದು ಪರ್ಯಾಯ ಶಕ್ತಿಯಾಗಿ ಬಂದವರು ಧಾರೇಶ್ವರ. ಇದೊಂದು ಅಪೂರ್ವವಾದಂತಹ ಕೊಡುಗೆ. ಬಹುಶಃ ದೊಡ್ಡ ದೊಡ್ಡ ಕಲಾವಿದರಿಗೆಲ್ಲ ಒಂದು ಅರ್ಥದಲ್ಲಿ ಪೂರ್ಣವಾಗಿ ಭೀಷ್ಮರಂತಹ ಬಾಳು ಸಿಗುವುದಿಲ್ಲ, ಅಭಿಮನ್ಯುವಂಥ ಬಾಳುವೆ ಸಿಗ್ತದೆ ಅಂದರೆ ಶಾರ್ಟ್. ಇದು ಹಾಗಾಗಬಾರ್ದಿತ್ತು. ವಿಧಿ ಅವರನ್ನು ಅಕಾಲದಲ್ಲಿ ಕಳೆದುಕೊಂಡು ಹೋಯಿತು. ಯಕ್ಷಗಾನ ರಂಗಕ್ಕೆ ಮತ್ತು ಕಲಾವಿದರಿಗೆ, ಪ್ರೇಕ್ಷಕರಿಗೆ, ಶ್ರೋತೃಗಳಿಗೆ ದೊಡ್ಡ ನಷ್ಟ, ತುಂಬಲಾರದ ನಷ್ಟ. ಈ ಸಂದರ್ಭದಲ್ಲಿ ಹರಿಕಥಾ ಪರಿಷತ್ತಿನ ವತಿಯಿಂದ ನಾನು ಅವರಿಗೆ ಪೂರ್ಣವಾದಂತಹ ಶ್ರದ್ಧಾಂಜಲಿ ಮತ್ತು ಅಗಲಿದಂತಹ ದಿವ್ಯ ಚೇತನಕ್ಕೆ ಚಿರಶಾಂತಿ ಲಭಿಸಲಿ ಅಂತ.
ಹೇಗಿದೆ?
ಧಾರೇಶ್ವರರು ರಂಗದಲ್ಲಿ ಕಲಾವಿದರನ್ನು ಮಾತನಾಡಿಸುವ ಒಂದು ಕಲೆ ಅವರಿಗೆ ನಾನು ಸ್ಪಷ್ಟ ಗುರುತಿಸಿದ್ದೇನೆ. ಎಷ್ಟೋ ಪಾತ್ರಗಳನ್ನು ಭಾಗವತರು ಮಾತಾಡಿಸಬೇಕಾಗ್ತದೆ, ಅಥವಾ ಸ್ವಗತದ ಸಂದರ್ಭದಲ್ಲಿ ಭಾಗವತರು ಅವರಿಗೆ ಸ್ಪಂದಿಸಬೇಕು. ಇದು ಅಲಿಖಿತ ಒಪ್ಪಂದ. ಮಾತಾಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ತುಂಬ ಚರ್ಚೆ ಉಂಟು. ಯಾಕಂದರೆ ಕುರಿಯದವರು ಮಾತಾಡುವಾಗ ದೊಡ್ಡ ಕ್ರಾಂತಿ ಆಗಿತ್ತು, ಆಗ ಗಲಾಟೆ ಆಗಿ ಏನೆಲ್ಲ ಆಗಿತ್ತು. ಕುರಿಯದವರು ಕಂಡಬಟ್ಟೆ ಮಾತಾಡ್ತಾರೆ, ಭಾಗವತರೇ ಮಾತಾಡೋದು ಅಂತ ಇತ್ತು. ಆದರೆ ಧಾರೇಶ್ವರರು ಅಂತ ಒಬ್ಬರನ್ನು ಮಾತಾಡಿಸೋದು, ಏ ಹೋಗಣ, ಏ ಬಾರ, ಹೀಗೆಲ್ಲ ಥರದ್ದು ಆ ಕುಂದಾಪುರ ಭಾಷೆಯಲ್ಲಿ ಭಾಳ ತುಂಬ ಚೆನ್ನಾಗಿ ಸುಲಲಿತವಾಗಿ ಕಥೆಯ, ಅದರಲ್ಲೂ ಇವರು ಸಂಜಯ್ ಹೇಳಿದಾಗೆ ಸಾಮಾಜಿಕ ಕಥೆಗಳು ರಂಗಕ್ಕೆ ಹೆಚ್ಚು ಹೆಚ್ಚು ಬರಲಿಕ್ಕೆ ಪ್ರಾರಂಭ ಆದಾಗ ಬಡಗುತಿಟ್ಟಿನಲ್ಲಿ ಈ ಟೆಂಟ್ ಮೇಳಗಳಲ್ಲಿ, ಇನ್ನೂ ಕೂಡ ಟೆಂಟಾಗಿ ಇದೆ ಅದು. ಟೆಂಟ್ ಮೇಳಗಳು ಬದುಕಬೇಕಾದರೆ ಪ್ರೇಕ್ಷಕನಿಗೆ ಬೇಕಾಗಿ ಅವರು ವ್ಯವಹಾರ ಮಾಡಬೇಕು, ಹರಕೆ ಆಟದ ಹಾಗೆಲ್ಲ. ಆ ಸಂದರ್ಭದಲ್ಲಿ ಕೂಡ ಅವರು ಛಾಪನ್ನು ಉಳಿಸಿಕೊಂಡು ಕಲಾವಿದರನ್ನು ಮಾತಾಡಿಸ್ತಾ ರಂಗದ ಆ ಹಾಡುಗಾರಿಕೆಯಲ್ಲಿ ಕೂಡ ಏನೋ ನ್ಯೂನ್ಯತೆ ಬಾರದ ಹಾಗೆ ಮೆರೆದವರು. ನಮಗೆ ತುಂಬ ಸಂಪರ್ಕ ಇಲ್ಲ ಅವರು. ಒಂದು ನಾಲ್ಕೈದು ತಾಳಮದ್ದಲೆಗೆ ಉಡುಪಿಯಲ್ಲಿ ಕಲಾರಂಗದವರು ನಡೆಸುವಾಗ ನಾನು ತೆಂಕು ಬಡಗು ಈ ಮೇಳಗಳಲ್ಲಿ ಅರ್ಥ ಹೇಳಿದ್ದೇನೆ. ಸರಳ ಸಜ್ಜನ ವ್ಯಕ್ತಿ, ಮಾತಾಡಿಸಿದರೆ ಮಾತ್ರ ಮಾತಾಡ್ತಾರೆ, ಮೇಲೆ ಬಿದ್ದು ಮಾತಾಡುವಂಥದ್ದು ಅಭ್ಯಾಸ ಇಲ್ಲ ಅವರಿಗೆ, ಎಷ್ಟು ಬೇಕೋ ಅಷ್ಟೇ. ಅಂಥದ್ದು ಆ ಶ್ರೀಮದ್ ಗಾಂಭೀರ್ಯ ಇತ್ತು. ಪ್ರಾಯಶಃ ಈ ಬೇಗ ಬೇಗ ಹೋಗುವುದರ ಹತ್ರ ಎಲ್ಲ ಈ ವಿಶೇಷ ಗುಣ ಎಲ್ಲ ಪಕ್ಕ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅಥವಾ ದೇವರು ಬೇಗ ನಿಕ್ಷೇಪ ಮಾಡ್ತಾರೆ ಅವರಲ್ಲಿ, ಸಲ ಇವಾಗ ಮಾಡಿ ಮುಗಿಸಿ ಹೋಗಿಬಿಡು ಅಂತ. ಹಾಗಾಗಿ ಅಂಥ ಒಂದು ಯೋಗ್ಯ ವ್ಯಕ್ತಿತ್ವವನ್ನು ಹೊಂದಿದವರು, ಇನ್ನೂ ಕೂಡ ಬೇಕಾಗಿದ್ದವರು. ಪ್ರಾಯಶಃ ಅವರು ಮೇಳಗಳನ್ನು ಬಿಟ್ಟು ಹಾಡುವುದನ್ನು ನಿಲ್ಲಿಸಿ ಆದರೂ ಕೂಡ ನಂತರ ಅವ್ರದ್ದು ಧಾರೇಶ್ವರ ಯಕ್ಷ ಬಳಗ ಇನ್ನೊಂದು ಮತ್ತೊಂದು ಸದಾ ಚಟುವಟಿಕೆಯಲ್ಲೇ ಇದ್ದವರು.
ಈ ರೀತಿಯಾದದ್ದು ಒಂದು ದೈವದ ಕ್ರೂರತೆ ಅಂತ ಅನ್ನೋದೇ ಸ್ಪಷ್ಟ, ಅದು ಬೇರೆ ಮಾತಿಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಬದುಕಿದ್ರೆ, ಇನ್ನೊಂದು ಸ್ವಲ್ಪ ಇರ್ತಿದ್ರೆ ಅವರ ಸಪ್ತಾಹಗಳು, ಅವರ ತಾಳಮದ್ದಲೆ ಸಪ್ತಾಹಗಳು ಅಥವಾ ಅವರಿಗೆ ಅಗತ್ಯ ಇರುವಂಥ ವೇದಿಕೆಗಳು ಬಹಳಷ್ಟು ಇದ್ದವು. ಅದೆಲ್ಲವನ್ನು ಮೀರಿ ಇವತ್ತು ನಮಗೆಲ್ಲ ಒಂದು ಸಲಾಂ ಹೊಡೆದು ಹೋಗಿದ್ದಾರೆ. ಅವರಿಗೆ ಅವರ ಯಕ್ಷಗಾಯನಕ್ಕೆ ನಾವು ತಲೆತಗ್ಗಿಸಬೇಕಾಗುತ್ತೆ.
ಪ್ರತಿಷ್ಠಾನದ ಆಶ್ರಯದಲ್ಲಿ ಹೆಸರಾಂತ ಭಾಗವತರಾದ ನಿನ್ನೆ ಮೊನ್ನೆ ನಮ್ಮನ್ನಗಲಿದಂತಹ ಧಾರೇಶ್ವರರ ಈ ನುಡಿನಮನ ಕಾರ್ಯಕ್ರಮ ನಡೆಯಿತು. ನಾನು ಪೂರ್ವ ಹೇಳಿದಾಗೆ ನಾವು ಇದನ್ನು ತುಂಬ ಮಾಡಿಕೊಂಡು ಬರ್ತಾ ಇದ್ದೇವೆ. ಆದರೆ ಇದು ಅನಿವಾರ್ಯ. ಅಳಿದು ಹೋದವರನ್ನು ಸ್ಮರಿಸಿಕೊಳ್ಳುವಂಥದ್ದು ಒಂದು, ಮತ್ತು ನಮಗೆ ಈ ಕ್ಷೇತ್ರದ ಬೇರೆ ಬೇರೆ ಕ್ಷೇತ್ರದಲ್ಲಿ ಅನರ್ಘ್ಯ ರತ್ನಗಳಾಗಿ ಕಾಣಿಸಿಕೊಂಡವರನ್ನು ಅವರ ಅಗಲಿಕೆಗೆ ಒಂದಷ್ಟು ನಾಲ್ಕು ಹನಿ ಕಣ್ಣೀರನ್ನು ಮಿಡಿಯುವಂಥ ಕೆಲಸ ಅದು ಅನಿವಾರ್ಯವಾಗಿ ನಾವು ಮಾಡಲೇಬೇಕು.
ಇದೇ ನಾವು ಕೃತಜ್ಞರಾಗಬೇಕು. ಇಲ್ಲದಿದ್ದರೆ ನಾವು ಲೋಪ ಅದು.
ಹೌದೌದು ಹೌದು. ನಾವೀಗ ನಮ್ಮ ವೈಯಕ್ತಿಕವಾಗಿ ಆದರೂ ಎಷ್ಟು ಕರಗುತ್ತೇವೆ ಅನ್ನೋದು ಗೊತ್ತುಂಟು. ಹಾಗಾಗಿ ಈಗ ಏನಾಗಿದೆ ಅಂದರೆ ಸ್ವಲ್ಪ 10 ಜನ ಸೇರಿದಲ್ಲಿ ಒಂದು ಮುತ್ತು ಉಂಟಲ್ಲ, ಒಂದು ಮಾತುಂಟಲ್ಲ. ಹಾಗಾಗಿ ನಾವು ಇಷ್ಟು ಮಂದಿ ಅವರನ್ನು ಸ್ಮರಿಸಿಕೊಂಡು ದೇವರನ್ನು ಪ್ರಾರ್ಥಿಸುವ ಮೂಲಕ ಅದಕ್ಕೊಂದು ಸಾಯುಜ್ಯದ ಪದವಿ ದೊರೆಯುವ ಹಾಗೆ ಆಗ್ತದೆ ಎನ್ನುವಂಥ ನಂಬಿಕೆ ನಮಗೆ, ಆ ಭಾವನೆ. ಆ ಭಾವನೆಗೆ ಇಂಬು ಕೊಟ್ಟು ಕಲ್ಪೂರು ಇದನ್ನೆಲ್ಲ ವ್ಯವಸ್ಥೆ ಮಾಡ್ತಾರೆ. ಇಲ್ಲದ್ರೆ ಅವರಿಗೂ ಧಾರೇಶ್ವರಿಗೆ ಏನಿಲ್ಲ, ಕೇವಲ ಒಂದು ಆತ್ಮ ಸಂಬಂಧ ಮಾತ್ರ. ಆ ದೃಷ್ಟಿಯಿಂದ ಒಂದು ಇದರಲ್ಲಿ ಭಾಗವಹಿಸಿ ನುಡಿನಮನ ಅರ್ಪಿಸಿದಂಥ ಎಲ್ಲ ಸಹೃದಯರಿಗೂ ಕೂಡ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳು.
ಅವರ ಮನೆಗೆ ನಾವು ಇದನ್ನು ಇವತ್ತಿನದ್ದು ಕಾರ್ಯಕ್ರಮದ ಆಗುಹೋಗುಗಳನ್ನು ಅವರ ಶ್ರೀಮತಿಯವರಿಗೆ ಬರೆದು
ಒಂದು ಬರದು ಬರದು ಬರದು.
ಹಾಂ, ಬರೆದು ಕಳಿಸಿ.
ಒಂದೊಂದು ಮುಟ್ಟಿಸುವುದು.